ನೀನ
ನಾನೇ
ನಿನ್ನ ಭಾನು ತನುಜ ಬಳಿರಿ ಏ ಅನುಜ, ಛೇದವಾದಂತಹ ಜ್ವರ ಕೂಗುವಿಕೆಯಿಂದಲೇ ಅರ್ಥ ಆಯಿತು, ಯಾರೋ ನಮಗಾಗದೇ ಇದ್ದವರ ಕೂಗಿದು ಎನ್ನುವುದು.
ಅಣ್ಣ. ಹಾ, ಹೊಗಳ ಹೊಗಳ ಅಣ್ಣ. ಹಾ, ಏನು? ಆ
ನೋಡೋಣ ಎನ್ನುವುದಾಗಿ ಧಾವಿಸಿ
ನಿನ್ನ ಮನಸ್ಸಿನಲ್ಲಿ ಇಲ್ಲಿ ಯಾರೋ ನಮಗೆ ಆಗದೆ ಇದ್ದವರು ಇದ್ದಾರೆ ಅಂತ ಆಯ್ತು.
ನೀನೊಬ್ಬ ಇದ್ದೀಯಲ್ಲ, ಆ ನೀನು ನೀ ಮತ್ತು ನಮಗೇನು ಹಿತೈಷಿಯ ನೀನು?
ನಿನ್ನ ಮನಸ್ಸಿನಲ್ಲಿ ಆಗದೆ ಇದ್ದವಂತಲೇ ಉಂಟು. ಆ ಅದೇ ಯೋಚನೆ ಮಾಡೋದು.
ಏ ನೀನು ಕರೆದದ್ದಾದ್ರೂ ಹೇಗೆ?
ಹಾ, ನಿಮ್ಮವ್ರು ಯಾರು ಅಲ್ಲಿಗೆ ಬರುವುದಿಲ್ಲ. ಬಂದ್ರೆ ಎಷ್ಟು ಜನರ ಹತ್ರ ಹೇಳಿದ್ದೇನೆ ನಿಮ್ಮ ಅಂಗಗಳೆಲ್ಲ ಇವರಲ್ಲಿ ಇವರಲ್ಲೆಲ್ಲ ಅಂತ.
ಏನಂತ?
ಅವ ಒಬ್ಬ ಸರಿ ಇಲ್ಲ, ಅವನಿಗೆ ನನಗೆ ಆಗುದಿಲ್ಲ ಅಂತ.
ಯಾರಲ್ಲಿ?
ಅಲ್ಲ, ನಿಮ್ಮವರೇ ನಮ್ಗೆ ಗೊತ್ತಾಗ್ಲಿಲ್ಲ ಯಾಕೆ ಬಂದಿದ್ರೆ ಗೊತ್ತಾಗ್ತಾ ಉಂಟು. ನಿಮ್ಮವ್ರು ಯಾರು ಬರುವುದಿಲ್ಲ.
ಯಾರು ಯಾರು ಹೇಳಿದ್ಯಲ್ಲ?
ನಿಮ್ ನಾನು ಹೇಳಿದ್ದೇನು, ನಮಗ್ ಗೊತ್ತಾಗಿದ್ದೇವುದು ಅಂತ ಆದ್ರೆ ನಮಗೆ ಯಾರಾದ್ರೂ ಸಿಕ್ಕಿದ್ರೆ ಎಷ್ಟು ಮಂದಿ ಮಂಗಗಳು ಹೇಳ್ತಿದ್ದೇನು ಅಂತ ಹೇಳಿದ್ದು.
ಹಾ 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 ಹೇಳಬಹುದೇನೋ ಅಂತ ಬಿಡು, ಅದು ನಿನ್ನ ಊಹೆಗೆ ಬಿಟ್ಟಂತಹ ವಿಷಯ.
ಬಹುದೇನೋ. ಹಾ ಹಾ ಅಣ್ಣ.
ಯಾ ಸುಗ್ರೀವ, ನೀನು ಸೂರ್ಯನ ಮಗ, ಹೌದಾ?
ಹೌದು. ಹ್ಮ್.
ಆದರೆ ಆಲೋಚನೆ ಮಾಡು, ನಿನ್ನಪ್ಪ ಸೂರ್ಯನ ಬೆನ್ನು ನೋಡಿದವರಿಲ್ಲ, ಹಣೆ ಬರಹ ಗೆಟ್ಟವನೇ ನಿನ್ನ ಮುಖ ನೋಡಿದವರಿದ್ದಾರೇನೋ?
ಏನು? ಹ್ಮ್ ಯಾರು ಇಲ್ಲ. ಯಾಕೆ?
ಈ ಪ್ರಪಂಚದಲ್ಲಿ ಹೇಡಿಯೊಬ್ಬ ಹೇಗಿರ್ತಾನೆ ಎನ್ನುವುದಕ್ಕೆ ಜ್ವಲಂತ ಸಾಕ್ಷಿ ನೀನು.
ಹ್ಮ್ ಹಾ, ಯಾಕಣ್ಣ?
ಆ ನಿನ್ನಪ್ಪ ಸೂರ್ಯನಿಗೆ ಮತ್ತಿಬ್ಬರು ಮಕ್ಕಳಿದ್ದಾರೆ.
ಹ್ಮ್ ಹೌದು, ಮತ್ತೆ ಶನಿ.
ಯಮ, ಏ ಶನಿ, ನೀನೆ ಕೈ ಕೊಡದು ಬಿಡ್ತಾನೆ ಈಗ. ಅದಲ್ಲದೆ ಇದ್ರೆ ಅಂತಹ ಭೀಕರತೆಯ ಪ್ರತೀಕವಾದಂತಹ ಆ ಯಮ ಶನಿಯನ್ನು ಹೋಲಿಸಿದ್ರೆ ಧೈರ್ಯ ದರಿದ್ರ ಈಗ ಬಂದು ಅಣ್ಣಾವಾಲಿ ಎನ್ನುವುದಾಗಿ ಕರೀತಾ ಇದ್ದೀಯ.
ಹಾ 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 ಹ್ಮ್ ಹ್ಮ್ ನಾನು ಎಷ್ಟೊತ್ತಿಗೆ ಬಂದ್ರು ಅಣ್ಣ ಅಂತ ಹೇಳ್ತೀನಿ.
ನಿನ್ನ ಅಣ್ಣ ಎನ್ನುವ ಭಾವನೆಗೆ ಬೆಂಕಿ ಬಿತ್ತು.
ಹ್ಮ್
ನಿನಗೆ ನಿಜವಾಗಿಯೂ ಅಣ್ಣ ಎನ್ನುವ ಭಾವನೆಯೇ ಗೌರವವೇ ಇದ್ದದ್ದು ಹೌದು ಅಂತಾದ್ರೆ, ಅದು ಇದ್ದದ್ದೇ ಸತ್ಯ ಅಂತಾದ್ರೆ ಅಣ್ಣ ಅಂತಲೇ ಕರಿಬೇಕಿತ್ತು.
ಎಷ್ಟೊತ್ತಿಗೂ ಉಂಟು. ಹಾ, ಕರಿತಾ ಇದ್ದೇನೆ,
ಮತ್ತೆ ವಾಲಿ ಎನ್ನುವ ವಿಶೇಷಣ ಯಾಕೆ?
ಕಾರಣ ಉಂಟು.
ಅಣ್ಣ ಎನ್ನುವ ಗೌರವ ಇಲ್ಲದೆ ಇದ್ರೆ ವಾಲಿ ಎನ್ನುವುದಾಗಿಯೇ ಕರೆಯಬೇಕಿತ್ತು, ಮತ್ತೆ ಅಣ್ಣ ಎನ್ನುವುದಾಗಿ ಕರೆದದ್ಯಾಕೆ?
ಹಾ, ಹೌದಪ್ಪ, ಕಾರಣ ಉಂಟು.
ಏನು?
ನನಗಿಂತ ಹಿರಿಯವರಿಂದ ಕೆಲವು ಮಂಗಗಳಿದ್ದಾರೆ ಇಲ್ಲಿ ನಿನ್ನ ಜೊತೆಯಲ್ಲಿ.
ಹಾ ಹಾ
ನಾ ಅಣ್ಣ ಅಂತ ಹೇಳಿದಾಗ ಸುಗ್ರೀವ ಕರೆತ ಇದ್ದದಂತ ನನಗಿಂತ ಹಿರಿಯ ಮಂಗಗಳೆಲ್ಲ ಬಂದು ರಗಳೆ ಆಗುದು ಬೇಡ ಅಂತ ಅಣ್ಣ ವಾಲಿ ಅವರೆಲ್ಲ ತಿಳ್ಕೊಳ್ಬೇಕು.
ಹಾ ಏ ಎಲ್ಲರೂ ನಿನ್ನ ಹಾಗೆ ಹೆಡ್ರು ಅಂತ ಮಾಡಿದೀಯ.
ಯಾಕೆ?
ನಿನಗಿಂತಲೂ ಹಿರಿಯರು ಯಾರೇ ಇರಬಹುದು, ಆದ್ರೆ ಒಬ್ಬ ತಮ್ಮನಾದವ ಅಣ್ಣ ಅಂತ ಕೂಗುವುದು ಸ್ವಂತ ಅಣ್ಣನನ್ನು ಮಾತ್ರ.
ಆ ಹಾ ಇಲ್ಲ ಇಲ್ಲ, ಯಾಕೆ ಗೊತ್ತುಂಟಾ?
ಯಾಕಿಲ್ಲ?
ನೀನು ಹೇಳಿದೆಲ್ಲ ನನಗೊಬ್ಬ ವೈರಿ ಇದ್ದಾನೆ ಅಂತ.
ಏನಂತ? ಹೌದಪ್ಪ,
ಈಗ ಸ್ವಂತ ಅಣ್ಣನ ಕರಿಬೇಕು ಅಂತ ಆದ್ರೆ ಅಣ್ಣ ತಮ್ಮಂದ್ರಲ್ಲಿ ಸರಿ ಇರ್ಬೇಕು ಅಂತ ಅವ್ರು ಯೋಚನೆ ಮಾಡ್ತಾರೆ.
ಇರಬೇಕು.
ಇವರಿಬ್ಬರೊಳಗೆ ಸರಿ ಇಲ್ಲದಿದ್ದ ಮೇಲೆ ಅವರನ್ನು ಕರೆದಲ್ಲ ನನ್ನನ್ನ ಕರೆದಂತ ಯಾರಾದ್ರೂ ಬಂದ್ರೆ ನಾನೇನು ಸಾಯೋದು?
ಹಾಗಾದ್ರೆ ನಿನಗೂ ನಿನ್ನ ಕರೆಯುವಿಕೆಯಲ್ಲಿ ಸ್ಥಿರತೆ ಎನ್ನುವುದಿಲ್ಲ, ನಿನ್ನಲ್ಲಿ ಬದ್ಧತೆ ಎನ್ನುವುದಿಲ್ಲ.
ಹಾ ನನಗುಂಟು, ನನಗುಂಟು.
ಇದ್ದದ್ದೇ ಹೌದು ಅಂತಾದ್ರೆ ಈಗ ನೀನು ಕರೆದ ರೀತಿಗಳೇ ಅದಕ್ಕೆ ಸಾಕ್ಷಿ.
ಹಾ ಹೇಗಪ್ಪದು?
ಆದ್ರೆ ಬಹಳ ಆಶ್ಚರ್ಯ ಆಗಿ ಹೋಯಿತು, ನೀನು ನನ್ನನ್ನ ಕರೆದದ್ದು, ನಾನು ಬಂದದ್ದು ಇವತ್ತೇನು ಪ್ರಥಮ ಅಲ್ಲ.
ಯಾಕೋ ಹ್ಮ್ ಬಂದದ್ದು ನನಗೊಂದು ಸಂತೋಷ ಏನು ಗೊತ್ತುಂಟ?
ಏನು?
ನಾ ಎಷ್ಟೊತ್ತಿ ಕರೀಲಿ, ಹೇಗೆ ಕರೀಲಿ, ನಾ ಕರೆದಾಗ ನಾನು ಹೇಳಿದ್ದು ಕೇಳ್ಕೊಂಡು ಬರ್ತೀಯ ನೋಡು ನೀನು.
ಹಾ, ಯಾರು?
ನೀನ
ಛೇ, ನೀನ್ ಹೇಳಿದ್ದನ್ನು ಕೇಳಿಕೊಂಡು ಬರುವುದಲ್ಲ, ನಮಗಿದರ ರಗಳವನ್ನು ಮುಗಿಸಬೇಕು ಅಂತ ಬರುವುದು.
ಮತ್ತೆ ನನಗೂ ಗೊತ್ತಾಗಿದೆ.
ಹಿಂದೆ ಐದು ಬಾರಿ ನೀ ನನ್ನನ್ನ ಕರೆದವ, ಕರೆಯನ್ನ ಕೇಳಿ ನಾನು ಬಂದವ.
ಹಾ ಹ್ಮ್ ಹಾ ಹಾ
ಪರಿಣಾಮ ಏನಾಗಿತ್ತು? ನಾನು ಕೊಟ್ಟದ್ದು ನೀನು ತಿಂದುಕೊಂಡು ಹೋದದ್ದು.
ಹಾ ನೀ ಅದೊಂದು ಸರಿ ಕೊಡ್ತೀಯ ನೀನು.
ಹಾಗಾಗಿ ಈ ಯಾವುದನ್ನ ಯಾವುದನ್ನು ಕೊಡುವುದಿದ್ರು ಹಾಗೆ, ಅದರಲ್ಲಿ ಅದರಲ್ಲಿಯೂ ನಿನಗೆ ಕೊಡುವುದು ಅಂತ ಹೇಳಿದ್ರೆ ಇನ್ನು ಜೀವಮಾನದಲ್ಲಿ ಈ ಕಡೆಗೆ ಬರಬಾರದು ಅಂತಲೇ ಕೊಡುವುದು.
ಅದೇ ಕೊಟ್ಟದ್ದು ನೀನು. ಹಾ ಯಾವ ಯಾವುದನ್ನ ಕೊಡುದು ಅಂತ ಹೇಳ್ಬೇಡ ನೀನು. ಹಾ ಅದೇ ಹೇಳಿದ್ದು ನಾನು, ಕೊಡಬೇಕಂತ ಕೊಡಬೇಡ ನೀನು.
ಮರ್ಯಾದೆ ಸತ್ತವನೇ. ಒಂದು ಒಂದು ಸಾರಿ ಕೊಟ್ಟದ್ದನ್ನು ಪಡ್ಕೊಂಡು ಹೋಗುವುದು, ಇನ್ನು ಈ ಕಡೆಗೆ ಬರಬಾರ್ದು ಎನ್ನುವ ನಿರ್ಧಾರದಲ್ಲಿ ಹೋದ ನಿನಗೆ ಕೆಲವು ದಿವಸ ಕಳೆದ ಮೇಲೆ ಮತ್ತೆ ಪುನಃ ನೆನಪಾಗುವುದು.
ಹಾ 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 ಯಾಕೆ ಕೇಳಿದ್ರೆ ನಮ್ಗೆ ಬರ್ಬೇಕಾದ್ರೆ ನೀ ಕೊಟ್ಟಿದ್ದೌದು ಅಂತಾದ್ರೆ ನಾನು ಈ ಕಡೆ ಬರುದಿಲ್ಲ ಆಗಿತ್ತು.
ಯಾಕೆ? ಹಾ,
ಈಗ ನಮ್ಮದೊಂದು ಸಣ್ಣ ಲೆಕ್ಕಾಚಾರ ಹಾಗೆ ಉಂಟಲ್ಲ, ಅದೊಂದು ಮಾಡ್ಕೊಡುವಾಗ ಅಂತ ಬರುದು ನಾನು.
ನಿನ್ನ ಲೆಕ್ಕಾಚಾರ ನಿನ್ನ ಈ ಜನ್ಮದಲ್ಲಿ ಮುಗಿಯುವುದಲ್ಲ, ಕೊಡುವ ಪ್ರಶ್ನೆಯೇ ಇಲ್ಲ.
ನೀ ಹಾಗಾದ್ರೆ ಕೊಡುದಿಲ್ಲ ನೀನು, ನೀ ಲೆಕ್ಕಾಚಾರ ಸರಿ ಮಾಡುದಿಲ್ಲ ಹಾಗಾದ್ರೆ.
ಏ ಲೆಕ್ಕಾಚಾರ ಮಾಡುವುದಿಲ್ಲ ಅಂದ್ರೆ ನಿನಗೆ ಮಾತ್ರ ಮಾಡುವುದಿಲ್ಲ.
ಉಳಿದವರದ್ದು ನನಗೆ ಬೇಡ,
ಈ ಈ ವಾಲಿಯ ವಿಶೇಷತೆಯೇ ಹಾಗೆ.
ಉಳಿದವರದ್ದು ಬೇಡ ನನಗೆ.
ನಮಗೆ ಸರಿಯಾಗಿದ್ದಾರೋ ಅವ್ರ ಲೆಕ್ಕಾಚಾರ ಸರಿಯಾಗ್ತದೆ, ನಮಗೇನಾದ್ರೂ ಹೆಚ್ಚು ಕಡಿಮೆ ಮಾಡಿದ್ದಾರೋ ಅವ್ರ ಲೆಕ್ಕಾಚಾರ ಸರಿಯಾಗುವುದಿಲ್ಲ.
ಹಾ ಏನು ಮಾಡುವುದು ಹೇಳು? ಇಲ್ಲ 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 ಇಲ್ಲ, ನನಗೆ ವಿಷಯ ಗೊತ್ತುಂಟು.
ಏನು
ನೀ ಲೆಕ್ಕಾಚಾರ ಸರಿ ಮಾಡ್ಬೇಕಾಗ್ತದೆ ಎನ್ನುವ ಕಾರಣಕ್ಕಾಗಿ ನೀನೇ ಹೆಚ್ಚು ಕಡಿಮೆ ಮಾಡುದಿರ್ತದೆ ಒಮ್ಮೊಮ್ಮೆ.
ಅದಿರಬಹುದು, ಮಾಡುವುದು ಯಾಕೆ ಅಂತ ಕೇಳು, ಅದು ನನ್ನ ಧೋರಣೆ.
ಸರಿ ಇಲ್ಲ ಮಾಡುದು ನೀನು. ಯಾಕೆ? ಹಾ ಹೇಳು ಸರ್.
ನನಗಾಗದೆ ಇದ್ದವರು ಅಂತಾದಾಗ ನಾನು ನಡೆದುಕೊಳ್ಳುವಂತಹ ರೀತಿ.
ಹಾ
ಯಾ ಸುಗ್ರೀವ, ಏಯ್, ಸ್ವರ ಏರಿಸಿದ್ರೆ ಗಂಟಲು ಒತ್ತು ಬಿಟ್ಟೇನೆ.
ಇವತ್ತು ಸ್ವರ ಏರಿಸುವುದೇ ನಾವು.
ಏನು ಧೈರ್ಯ!
ಹಾ
ಯಾಕೆಂದ್ರೆ ಈ ಮೊದಲು ಬಂದಂತಹ ನೀನು ಪೆಟ್ಟು ತಿಂದು ರಣಹೇಡಿಯಾಗಿ ಜೀವ ಉಳಿಸಿಕೊಂಡು ಓಡಿ ಬದುಕನ್ನು ಕಂಡುಕೊಂಡವ, ಮತ್ತೆ ಬಂದೆಯಲ್ಲ, ಏನು ಧೈರ್ಯ!
ಹಾ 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 ಹ್ಮ್ ಹ್ಮ್ ಹ್ಮ್
ಯಾಕೆ ಬಂದ ಹೇಳು?
ಮಾಲಿನಿಯ.
ಅಣ್ಣ, ನಿನಗೆ ಮರ್ಯಾದೆ ಉಂಟ ಕೇಳ್ತೇನೆ,
ಯಾರ ನನಗುಂಟು, ನಿನಗೆ ಎಷ್ಟುಂಟು ಅಂತ ನೋಡಪ್ಪ.
ನಿನಗೆ ಮಾನ ಉಂಟ ಕೇಳ್ತೇನೆ.
ಇದ್ದದ್ರಿಂದ ಹೇಗಿದ್ದೇನೆ, ಏನಿಲ್ಲ ಅಂತ ಹೇಳೋದು ನೀನು.
ಏನಿದ್ದದ್ರಿಂದ ಹಾಗೆ ಮಾಡಿದೆ? ನನ್ನ ಹೆಂಡತಿಯನ್ನ ನನ್ನ ಕಣ್ಣೆದುರು ಅನ್ಯಾಯವಾಗಿ ಎಳ್ಕೊಂಡು
ಥೂ, ನಿನ್ನ ನಾಚಿಕೆ ಆಗುವುದಿಲ್ವ? ನನ್ನ ಹೆಂಡತಿಯನ್ನ ನೀನು ಕೈಗೆ ಹಾಕೊಂಡು ಹೋಗಿದ್ದೆ ಅಂತ ಹೇಳಿಕ್ಕೆ ನಿನಗೆ ಪರಾಕ್ರಮ ಇದ್ದದ್ದಾದ್ರೆ, ನಿನಗೆ ಧೈರ್ಯ ಶಕ್ತಿ ಇದ್ದದ್ದಾದ್ರೆ ಅಂಥ ಪರಿಸ್ಥಿತಿ ಬರ್ತಿತ್ತ?
ನೀನು ಹಾ ಹಾ ಕೇಳುವ ನನಗೆ ನಾಚಿಕೆ ಆಗುವುದಕ್ಕಿಂತಲೂ ಎಳ್ಕೊಂಡು ಹೋಗುವ ಇನ್ನೊಬ್ಬರ ಹೆಂಡತಿಯನ್ನು ನಿನಗೆ ನಾಚಿಕೆ ಆಗುವುದಿಲ್ಲ ಅಣ್ಣ.
ಅದಕ್ಕೂ ಮೊದಲು ನೀ ಏನ್ ಮಾಡಿದ್ದೆ ಅಂತ ನೆನಪಿಟ್ಕೋ.
ನಾನೇನ್ ಮಾಡಿದ್ದೇನೆ?
ನನ್ನ ಹೆಂಡತಿಯನ್ನು ನಿನ್ನ ಪಕ್ಕದಲ್ಲಿ ಕುಳ್ಳಿರಿಸಿಕೊಳ್ಳಿಲ್ವಾ?
ಅವಳ ಬಂದು ಕುಳಿತುಕೊಂಡು ನಾನೇನ್ ಕೇಳಿದೆ?
ಅವಳು ಬಂದು ಕುಳಿತುಕೊಳ್ಳಿ.
ಹಾ
ನಿನಗೆ ಅಣ್ಣನ ಮೇಲೆ ಗೌರವ ಇದ್ದದ್ದಾದ್ರೆ, ಅಣ್ಣನ ಮೇಲೆ ನಿನಗೆ ಅಪರಿಮಿತವಾದಂತಹ ಪ್ರೀತಿ ಇದ್ದದ್ದೇ ಹೌದು ಅಂತಾದ್ರೆ ಅವಳನ್ನು ನೀನು ಕುಳಿತುಕೊಳ್ಬೇಡ ಅಂತ ಹೇಳ್ಬೇಕಿತ್ತು.
ಹಾ ಹಾ ಅಣ್ಣ, ನಿನ್ನ ಮೇಲೆ ಪ್ರೀತಿ ಗೌರವ ಇದ್ದದ್ರಿಂದ ಕುಳ್ಳಿರಿಸಿಕೊಂಡದ್ದು ಯಾಕೆ ಗೊತ್ತುಂಟ?
ಯಾಕೆ ಯಾಕೆ ಕುಳ್ಳಿರಿಸಿಕೊಂಡೆ? ಯಾಕೆ?
ಒಂದು ವೇಳೆ ಅತ್ತಿಗೆ ನೀವು ಕುಳಿತುಕೊಳ್ಳುವುದು ಬೇಡ ಅಂತ ನಾ ಹೇಳಿದ್ದೆ ಹೌದಾದ್ರೆ ಏನು ಯೋಚನೆ ಮಾಡ್ಲಿಕ್ಕಿಲ್ಲ.
ಹಾ, ಏನಂತ?
ಇವನಿಗೆ ಅಣ್ಣನ ಮೇಲೆ ಮೊದಲಿಂದಲೂ ವೈರ ಇತ್ತ ಹೇಗೆ?
ಹಾ
ಅತ್ತಿಗೆ ಅವಳಾಗಿ ಬಂದು ಕುಳಿತುಕೊಳ್ತೆ ಅಂತ ಹೇಳಿದ್ರೆ ಇವ ಬೇಡ ಬೇಡ ಅಂತ ಹೇಳಿ ಅವಳನ್ನು ದೂರ ಮಾಡಿ ಅವಳನ್ನು ಅನಾಥ ಮಾಡ್ತಾ ಇದ್ದಾನೆ ಅಂತ ಹೇಳಬಾರ್ದೆನ್ನುವ ಕಾರಣಕ್ಕಾಗಿ ನಿನ್ನ ಮೇಲೆ ಅಪಾರವಾದ ಪ್ರೀತಿ ಗೌರವ ಇದ್ದದ್ರಿಂದ ನಿನ್ನ ಹೆಂಡತಿ ಅವಳಾಗಿ ಬಂದು ಕುಳಿತುಕೊಂಡಾಗ ನಾನು ಸುಮ್ಮನಿದ್ದೆ ಅಣ್ಣ.
ಹಾ ಆ ಆ ಮುಳ್ಳನ್ನ ಮುಳ್ಳಿನಿಂದಲೇ ತೆಗಿಬೇಕು.
ಹಾಗಂತ ಕೆಸರನ್ನ ಕೆಸರಿಂದ
ನನ್ನ ಹೆಂಡ ನನ್ನ ಹೆಂಡತಿಯನ್ನ ಕುಳಿಸಿ ಪಕ್ಕದಲ್ಲಿ ಕುಳ್ಳಿರಿಸಿಕೊಂಡಾಗ ಯಾವ ನೋವಾಗ್ತದೆ ನನಗೆ ಎನ್ನುವುದು ತಿಳಿಯಬೇಕು ಎನ್ನುವ ಕಾರಣಕ್ಕಾಗಿ ನಿನ್ನ ಹೆಂಡತಿಯನ್ನು ನಾನು ಹೇಳ್ಕೊಂಡು ಹೋಗಿದ್ದೇನೆ.
ಆ ಆ ಮುಳ್ಳನ್ನ ಮುಳ್ಳಿನಿಂದ ತೆಗಿಬೇಕು ಸತ್ಯ, ಹಾಗಂತ ಕೆಸರನ್ನ ಕೆಸರಿನಿಂದ ತೊಳೆಯುವುದಕ್ಕಾಗ್ತದ ಅಣ್ಣ?
ಹಾ, ಆಗುವುದಿಲ್ಲ.
ಆಗುವುದಿಲ್ಲ.
ಆ ಕೆಸರು ಮತ್ತು ಹೆಚ್ಚು ಮಾಡಬೇಕು ಅಂತಾದ್ರೆ ಕೆಸರೇ ಬೇಕು.
ಹಾಗಾಗಿ ನೀವು ಕೆಸರಿಗೆ ಕಾಲು ಹಾಕುವಂತಾಯ್ತು.
ನೀನು ಕೆಸರೆಲ್ಲ ಇದ್ದದ್ರಿಂದ ಮತ್ತು ಅದನ್ನೇ ಮಾಡಿದ್ದು.
ಅದ ಕೆಸರಿಗೆ ಕಾಲಾಗ್ತಾ ಇದ್ದೀರಲ್ಲ ನೀವು.
ಖಂಡಿತ ಹಾಕ್ತೇನೆ.
ನಾವು ಕೆಸರು ಅಂತ ಗೊತ್ತಾಗಿ ಅದಕ್ಕೆ ಕಾಲಾಗ್ತಿರಲ್ಲ ನೀವು.
ಕೆಲವು ಬಾರಿ ಅನಿವಾರ್ಯ, ನಮಗೆ ಕೆಸರಲ್ಲಿ ಕಾಲು ಹಾಕಬೇಕು ಅಂತಿರುವುದಿಲ್ಲ.
ಹ ಹ
ಆದ್ರೆ ನಡೆಯುವ ದಾರಿಯಲ್ಲಿ ಕೆಸರಿದ್ರೆ ಬೇರೆ ದಾರಿ ಇಲ್ಲದೆ ಇದ್ರೆ ಅದನ್ನು ದಾಟಿಕೊಂಡು ಹೋಗುವುದು ಅನಿವಾರ್ಯ.
ಹಾಗಾದ್ರೆ ಹೋಗ್ತೀರಿ ಅಂತಾಯ್ತು.
ಈ ಕೆಸರು ನಮಗೆ ಬೇಕು ಅಂತ ನಾವು ದಾಟುವುದಲ್ಲ.
ಹಾ ಹಾ
ಏನ್ ಮಾಡೋಣ, ದುರಾಚಾರ ಆಗಾಗ ಆಗಾಗ ಬಂದು ಉಪದ್ರ ಕೊಡುವುದು, ಆದ್ರಿಂದ ದಾಟಿಕೊಂಡು ಹೋಗುವುದು.
ಅಣ್ಣ, ನನಗೂ ಅದೇ ಆದದ್ದು.
ಏನು?
ನಿನ್ನ ಜೊತೆಗಿದ್ದಾಗ ಒಂದು ದಿನ ಆದ್ರೂ ಯಾರಾದ್ರೂ ನಮ್ಮನ್ನ ಕೆಸರಂತ ಹೇಳಿದ್ದಾರ?
ಹಾ ಹೌದು.
ಇಲ್ಲವೇ ಇಲ್ಲ. ನಾನು ಯಾವತ್ತು ನೀ ಅದೇ ಹೇಳಿದ್ದು
ನಿನ ನಿನ ನಿನಗೆ ಅದೇ ಹೇಳಿದ್ ನಾನು. ನನ್ನ ಜೊತೆಗೆ ಇದ್ದದ್ದಾದ್ರೆ ನೀನು ಕೆಸರಲ್ಲ, ಪರಿಶುದ್ಧವೇ ಆಗಿತ್ತು.
ಅಲ್ಲ. ಆಮೇಲೆ ಗೊತ್ತಾಯ್ತು.
ಯಾವಾಗ ನನ್ನ ಜೊತೆ ಬಿಟ್ಟೆ ನೋಡು, ಅಲ್ಲಿಗೆ ನೀ ಕೆಸರಾಗೋದು.
ಹೌದೌದೌದು, ಆಮೇಲೆ ಗೊತ್ತಾಯ್ತು ಯಾಕೆ ಯಾಕೆ ಅಂತ.
ಏನು ಗೊತ್ತಾಯ್ತು? ಹಾ,
ನಿನ್ನ ಜೊತೆಗಿದ್ದಾಗ ಯಾರು ಕೆಸರಂತ ಹೇಳಿಲ್ಲ. ಯಾಕೆ?
ಯಾಕೆ?
ಪೀಠದಲ್ಲಿ ನೀ ಕುಳಿತುಕೊಂಡಿದ್ದೀಯ.
ಹಾ,
ಇಲ್ಲಿಯವರೆಗೆ ಕೆಸರ ಮೇಲೆ ನೀ ಕುಳಿತವ, ನೀ ಇಲ್ಲದಿದ್ದ ಕಾಲಕ್ಕೆ ಕೆಸರ ಮೇಲೆ ನಾ ಕುಳಿತದ್ದರಿಂದ ಎಲ್ಲರೂ ನನಗೀಗ ಕೆಸರು. ಎಲ್ಲರಲ್ಲ, ನೀ ಮಾತ್ರ ಹೇಳುದು ಮತ್ತೆ
ಅದ ಅದ್ ಅದಲ್ವೇ ಅಲ್ಲ. ನಾನು ಕುಳಿತದ್ದು ನೀನು ಕುಳಿತದ್ದು ಕೆಸರಲ್ಲ. ಏನು ಪೀಠ ಇರುವುದು ಕೆಸರಿನಲ್ಲಿ.
ಮತ್ತೆ ಅದು ಅಲ್ಲಿವರೆಗೆ ಹೇಳ್ದೆ ಇದ್ದವರು ಅಲ್ಲಿವರೆಗೆ ಹೇಳದೆ ಇದ್ದವರು ಆ ಪೀಠದ ಮೇಲೆ ಕುಳಿತುಕೊಂಡ ಮೇಲೆ ನೀ ಬಂದ ಮೇಲೆ ಆದತ್ತಲ್ವಾ?
ನಿನ್ನ ಬದುಕು ಕೆಸರು ಅಂತ ಹೇಳಿದ್ದು ಅದೇ ಹೇಳುವುದು.
ಹಾ
ಯಾರೋ ಕುಳಿತಲ್ಲಿ ಮತ್ತೊಬ್ಬ ಬಂದು ಕುಳಿತಾಗ ಮೊದಲಿದ್ದವನು ದೋಷ ಅಂತ ಆಗುವುದಿಲ್ಲ, ಆಮೇಲೆ ಬಂದವನ ದೌರ್ಬಲ್ಯವೂ ಅದಕ್ಕೆ ಕಾರಣ ಆಗಿರ್ತದೆ.
ಹಾ ಅದಲ್ಲ, ಆಮೇಲೆ ಬಂದವ ಸರಿಯಾಗಿ ಎಲ್ಲಿ ಅದು ಆಡಳಿತ ಮಾಡ್ತಾನೆ ಅನ್ನೋದು ಗೊತ್ತಾಗಿ ಆ ಆಡಳಿತದ ರಗಳೆ ತೆಗಿಲಿಕ್ಕೋಸ್ಕರ ನೀ ಬಂದು ಎಲ್ಲ ಹಾಳು ಮಾಡಿದ್ದು.
ಅದಲ್ಲದೆ ಮತ್ತೆ ಯಾವುದು? ಹಾ ಹಾ ಮಾಡ್ತಾ ಇರ್ತೇನೆ.
ನೀನು ಸಾಯ್ಲಿಕ್ಕೆ ನೀನು
ನೀನು ನಿನಗೆ ನೆಮ್ಮದಿ ಕೊಡುವುದಿಲ್ಲ ನಾನು ಅದ.
ಅದು ಗೊತ್ತಾಗಿದೆ.
ಹಾ
ನನಗೆ ನೀನು ನೆಮ್ಮದಿ ಕೊಡದೇ ಇದ್ರು ತೊಂದ್ರೆ ಇಲ್ಲ, ನಿನಗೂ ನಾನು ನೆಮ್ಮದಿ ಕೊಡುವುದಿಲ್ಲ.
ಹಾ ಹೇಗೆ?
ಒಂದು ಐದು ಸಾರಿ ಬಂದು ಯಾಕೆ ಹೇಳು, ನೀ ನೆಮ್ಮದಿಯಿಂದ ಇದ್ದೆ ಅಂತ ನನಗೆ ಗೊತ್ತಾದ್ರೂ ಸಾಕು, ನೆಮ್ಮದಿ ಹಾಳು ಮಾಡ್ಲಿಕ್ಕೆ ಇಲ್ಲಿ ಬಂದು ಹೋಗುದು ನಾನು.
ಯಾಕೆ? ಹಾ ಹೋಗುವುದು.
ನೀನು ಹೆಂಡತಿಯನ್ನು ನನ್ನ ಹೆಂಡತಿಯನ್ನ ಬಿಟ್ರೆ ಸುಮ್ಮನೆ ಇರ್ತೇನೆ, ಅದಲ್ಲಂತಾದ್ರೂ ನಿನಗೆ ಶಾಶ್ವತ ನೆಮ್ಮದಿ ಕೊಡುವುದಿಲ್ಲ.
ಹಾ ಹಾ
ಯಾವತ್ತಾದ್ರೂ ಒಂದೊಂದು ದಿನ ಬಂದೇ ಬರ್ತೇನೆ ನೋಡು, ನಿನಗೆ ನೆಮ್ಮದಿ.
ಅಂದ್ರೆ ನಿನಗೀಗ ಹಾ ಹಾ
ಈಗ ನಾನು ಬಾರದೇ ಇದ್ರೆ ನಿನ್ನದ್ದು ಏನಾದ್ರೂ ಮೊದಲೇ ಮುಗ್ದೇನಾದ್ರೂ ಹೋಗ್ತಿತ್ತು.
ಹಾ
ನಾನು ಬಂದದ್ರಿಂದ ಇಷ್ಟೊತ್ತಿಗೆ ಇನ್ನೊಂದಿನ ಬೆಳಗಿನ ಜಾವದಲ್ಲಿ ಬಂದ್ರು ಬಂದೆ ನಾನು, ಅಷ್ಟೊತ್ತಿಗೂ ನೀವು ಬರ್ಬೇಕು ಹೇಳಿದ್ದೇನೆ. ಮತ್ತೆ ನಾನು ಎಷ್ಟೊತ್ತಿಗೆ ಕರೀತೇನೆ ಅಂತ ಹೇಳಲಿಕ್ಕೆ ಆಗುದಿಲ್ಲ.
ಸುಮ್ಮನಿರ. ನಮಗೆಲ್ಲ ಬರುವುದಿದ್ರೆ ನೀನೇ ಬರಬೇಕು ಅಂತಿಲ್ಲ.
ಹಾ
ನೀನು ಬರ್ತೀಯ ಎನ್ನುವ ಕಾರಣಕ್ಕಾಗಿ ನಾವು ಬರುವುದಲ್ಲ.
ಮತ್ತೆ
ನಾವಿಲ್ಲಿಯೇ ಇದ್ದವರು, ನಮ್ಮದಾದ ಸ್ಥಾನ ಭದ್ರತೆಯಲ್ಲಿದ್ದವರು.
ಹೌದಪ್ಪ, ನೀ ಏ ಬಿಡಿ ಬಿಟ್ಟೆ ಇವತ್ತು ಕೂಗಿತ್ತು ಬೇಡ, ನಾನು ಹರ್ಜನ ಬಿಟ್ಕಣ
ಆ ವಿಷಯ ಬಿಡು. ಈ ಇವತ್ತು ಕೂಗಿದ್ದು ಸುಗ್ರೀವ ಮಾಲಿನಿಯನ್ನು ಬಿಡುವುದಕ್ಕೆ ಅಂತ ಕೇಳಿದ್ಯಾ?
ಕೂಗಿ ಸಾಯ್ಬೇಡ ನೀನು. ಹಾ ನಾ ಕೇಳಿದ್ದು ಮತ್ತೆ ಪುನಃ ನೀ ಕೇಳಿ ಸಾಯ್ತಲ್ಲ
ನಾನದನ್ನೇ ಕೇಳಿದ್ದೇನೆ. ಯಾಕೆ?
ಯಾಕೆ?
ನನ್ನಲ್ಲಿಯೂ ಬಲವಾದ ಉತ್ತರ ಎನ್ನುವುದುಂಟು.
ಏನು ಉತ್ತರ ಉಂಟು?
ನೀನು ಮಾಲಿನ್ಯ ಬಿಡುವುದಕ್ಕೆ ಎನ್ನುವುದು ಕೇಳುವುದು ಇದೇನು ಪ್ರಥಮ ಅಲ್ಲ, ಮೊದಲು ಕೇಳಿದವ.
ಹಾ ಅಲ್ಲ ಹಾ
ಆದ್ದರಿಂದಲೇ ಈಗ ಅದಕ್ಕೆ ಕೊಡುವ ಉತ್ತರ, ನಾನು ಸತಿಯ ಕೊಡೆನು.
ಹಾ ಹ್ಮ್ ಹ್ಮ್ ಹಾ
ಯಾವುದೇ ಕಾರಣಕ್ಕೂ ನಿನ್ನ ಹೆಂಡತಿಯನ್ನ ಬಿಟ್ಟು ಕೊಡಬೇಕು ಎಂಬ ಉದ್ದೇಶದಿಂದ ನಾನು ಇಟ್ಟುಕೊಂಡವನಲ್ಲವೇ ಅಲ್ಲ.
ಹಾ ಆಹಾ ಹಾ
ಜೀವನ ಪರ್ಯಂತರ ಆ ಹೆಂಡತಿಯ ವಿಯೋಗದಿಂದ ನೊಂದು ನೊಂದು ಕ್ಷಣ ಕ್ಷಣಕ್ಕೆ ನೀನು ವಿಚಲಿತನಾಗಿ ಮಾನಸಿಕವಾಗಿ ಜರ್ಜರಿತನಾಗಿ ನೀನು ಸಾಯಬೇಕು ಎನ್ನುವುದೇ ನನ್ನ ಉದ್ದೇಶ.
ಹಾ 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 ಏನಣ್ಣ?
ಏ ಸುಗ್ರೀವ, ಚವದಿ ಪೋಗಲ ಬದುಕನ್ನ ಕಟ್ಟಿಕೊ ಹೋಗು.
ಹಾ ಈಗ ಬರೀದ ಬರ್ಲಿಲ್ಲ.
ವಾಲಿ!
ಏನ ಅಣಕಿಸ್ದೆ ಬಿಟ್ಟೇನ?
ಏನು ಅಣಕಿಸ್ತೀಯ ನನ್ನನ್ನ? ಅಣಕವಲ್ಲ, ಮೊನ್ನೆಯ ಆಚೆ ಮೊನ್ನೆ ಬಂದ ಹಾಗೆ ಸುಗ್ರೀವಲ್ಲ ಇವತ್ತು, ಹೊಸತ ಇವತ್ತು ಕಾಣೋದ ನೀನು
ಏನಲ್ಲ, ಮತ್ತೆ ಇವತ್ತೇನು ಹೊಸ ಸುಗ್ರೀವ ನಿನ್ನದ್ದು? ಏನ್ ನಾನು ಕಾಣದ ಇದ್ದ ಸುಗ್ರೀವನ? ಎಷ್ಟು ಬಾರಿ ಕಂಡಿದ್ದೇನೆ ನಿನ್ನ ಸುಗ್ರೀವ.
ಇಲ್ಲಿಯವರೆಗೆ ಕಂಡಿರ್ಬಹುದು.
ಹಾ, ನುಚ್ಚು ಗುಜ್ಜಾಗಿ ಕಳಿಸಿದ್ದೇನೆ.
ಆದ್ರೂ ಒಂದು ನೆನಪು ಮಾಡಿಕೊ, ನೀ ಎಷ್ಟೇ ನುಜ್ಜು ಗುಜ್ಜು ಮಾಡಿದ್ರು ಮತ್ತೆ ಬರುವಾಗ ಅಷ್ಟೇ ಬಲಿಷ್ಠನಾಗಿ ಬರ್ತೇನೆ ಅಂತಾದ್ರೆ ಏ ಹಣೆ ಬರ.
ಏನು? ಹಾ, ನಿನ್ ನಿನ್ನ ಹಣೆ ಬರಹ ನಿಜವಾಗಿ ಮರ್ಯಾದೆ ಇದ್ದವನಾದ್ರೆ ನೀನು ಈ ಕಡೆ ಬರಬಾರ್ದಿತ್ತು.
ಯಾರು ಹೇಳಿದ್ದು?
ಇಲ್ಲಿ ಇಷ್ಟು ಅಪಮಾನ ಆಗ್ತದೆ, ಆ ಕಾರಣಕ್ಕಾಗಿ ಅಲ್ಲೊಂದು ಬರುವುದಿಲ್ಲ ಅಂತ ತಪ್ಪಿಸ್ಕೊಳ್ಬೇಕಿತ್ತು.
ಯಾವ ಕಾರಣಕ್ಕೂ ನಿನ್ನ ಮುಂಭಾಗದಲ್ಲಿ ಬರುವುದಿಲ್ಲ ಅಂತ ಹೇಳುವುದೇ ಇಲ್ಲ.
ಹಾ, ಬಾ ಬಾ ಬಾ. ಇಲ್ಲ, ನೀನು ನೀನು ಎಷ್ಟು ದಿವಸ ನೀ ಬರ್ತೀಯ ನೋಡ್ತೇನೆ.
ಇಲ್ಲ, ನಾ ಎಷ್ಟು ದಿವಸ ಆದ್ರೂ ತೊಂದ್ರೆ ಇಲ್ಲ.
ಒಂದು ಒಂದು ಕೆಲಸ ಮಾಡು, ನೀನು ಆಗಾಗ ಪೆಟ್ಟು ತಿನ್ಕೊಂಡು ಹೋಗುವುದು ಬರುವುದು ಹೋಗುವುದು ಬರುವುದು ಮಾಡುವುದಕ್ಕಿಂತಲೂ ನಿನಗೆ ಎಷ್ಟು ಕೊಡಬೇಕು ಅಂತ ಹೇಳು.
ಏನ್ ಮಾಡುದು? ಹ ಹ
ನಾ ಹೇಳ್ದಂಗೆ ಕೇಳ್ಕೊಂಡು ಇಲ್ಲೇ ಬಿದ್ದಿರು.
ನೀ ಕೊಡುದು,
ಹಾ, ನಿನಗೆ ಅಲ್ಲೆಲ್ಲ ಸಿಗುವುದಕ್ಕಿಂತಲೂ ಹೆಚ್ಚು ಮಾಡಿಕೊಡ್ತೇನೆ ಬಾ.
ನೀ ಕೊಡ್ಬೇಕು, ನೀ ಅದೇ ಅದೇ ಹೇಳಿದ್ದು, ನೀ ಕೊಡ್ಬೇಕಾದ್ರೆ ಕೊಟ್ಟು ಸಾಯುವುದಿಲ್ಲ, ಅದೇ ಕೊಡೋದಿಲ್ಲ ಅದು.
ನಿನ್ನ ಹೆಂಡತಿ ಒಂದು ಕೊಡುವುದಿಲ್ಲ, ಉಳಿದದ್ದೆಲ್ಲ ಕೊಡ್ತೇನೆ. ಕೊಡುವುದಿಲ್ಲ ಅದನ್ನು ಹೇಳಿದ್ನಲ್ಲ, ಹೆಂಡತಿಯನ್ನು ಕೊಡುವುದಿಲ್ಲ.
ಹಾ, ಮತ್ತೆ ತದ್ದು ನನಗೆ ನನಗೆ ಉಳು
ಹಾ, ಮತ್ತೆ ಬರುವುದು ಹೋಗುವುದು ಆರಗಳೆ ಒಂದು, ಮತ್ತೆ ಬರುವವರೆಲ್ಲ ಕಾಯುವುದು ಆರಗಳೆ ಎಲ್ಲ ಯಾಕೆ?
ಅದೇ ಯೋಚನೆ ಮಾಡು.
ಏನು?
ನಾನು ಬರುವಾಗಲೂ ನೀ ಕಾದು ಕಾದು ಬರ್ತಿ ಅಂತಾದ್ರೆ ಹಾಗೆ ನಮ್ಮ ಪರಾಕ್ರಮ ಅದೇ ಅದು.
ಆ, ನಾನು ಕಾಯಲಿಲ್ಲ, ನನಗೆ ಕಾಯುವುದಕ್ಕೇನು ಗ್ರಹಚಾರವ?
ನೀನೇ ಕಾಯ್ತಾ ಇದ್ದದ್ದು.
ನನಗೆ ಕಾಯಬೇಕಾದ ಅನಿವಾರ್ಯತೆ ಇಲ್ಲ.
ಎಷ್ಟೊತ್ತಿಗೆ ಆಚೆಯಿಂದ ಸುಗ್ರೀವ ಬರ್ತಾನೆ, ಈಚೆಯಿಂದ ಸುಗ್ರೀವ ಬರ್ತಾನೆ ಅನ್ನುವ ಹಾಗೆ.
ನಾನು ನಿನ್ನ ಕೂಗು ಕೇಳಿದಾಗ ಒಂದ್ ಸತ್ನೇನು ಅಂತ ಹಿಗ್ತ ನೋಡುವುದು ಬಿಟ್ರೆ
ನನ್ನ ನನ್ನ ಸ್ವರ ಕೇಳಿದ್ರೆ ನಿದ್ದೆ ಬರುದಿಲ್ಲ, ಹೆದರಿ ಸಾಯ್ತೀಯ ನಿದ್ದೆ ಮಾಡ್ಲಿಕ್ಕೆ.
ಸುಮ್ಮನಿರ.
ಹ
ಈ ಸ್ವರದ ಕತೆ ಬಿಡು.
ಹ
ಈ ಸ್ವರವನ್ನು ನಾನೇ ಹೆದರಿಸಿದ್ದು ಬಿಟ್ರೆ, ಎಲ್ಲಾದ್ರೂ ನೀನ್ ಹೇಳಿದ್ರೆ ನಿನ್ನವರೊಂದು ನಾಲ್ಕು ಜನ ಅದನ್ನು ಒಪ್ಪಿಕೊಂಡಾರು ಬಿಟ್ರೆ ಮತ್ತು ಉಳಿದವರು ಯಾರು ಒಪ್ಪುವುದಕ್ಕೆ ಸಾಧ್ಯವೇ ಇಲ್ಲ.
ಹ ಹ ಹ ಆದ್ರೂ ಒಂದು ನೆನಪಿಟ್ಕೋ,
ಸುಗ್ರೀವ ವಾಲಿಗೆ ಹೆದರಿದ್ದಾನೆ ಬಿಟ್ರೆ ವಾಲಿಯಲ್ಲಿಯೂ ಸುಗ್ರೀವನಿಗೆ ಹೆದರಿದ್ದಿಲ್ಲ.
ಒಂದು ನೆನಪಿಟ್ಕೋ, ನನ್ನವರು ನಾಲ್ಕು ಮಂದಿ ಹೇಳಿದಿದ್ರು ನಾವು ಒಳ್ಳೆವಾದ್ದರಿಂದ ಹೇಳಿದ್ದಾರೆ.
ಏನು? ಹಾ ಹಾ
ನಿನ್ನವರು ಒಂದು ಬಹಳಷ್ಟು ಮಂದಿ ಹೇಳಿದಿದ್ರು ನೀ ಬೇಡದಿದ್ದು ಮಾಡಿಯೇ ಹೇಳಿಸ್ಕೊಂಡವ ನೀನು.
ಹೇಳಿದ್ರು. ಹೌದು, ನಾನು ಕೆಟ್ಟವನೇ, ನಾನು ಬೇಡದ ಇದ್ದದ್ದು ಮಾಡುವವನೇ.
ಅದೇ ಹೇಳು, ನೀ ಕೆಟ್ಟದ್ದು ಮಾಡಿದವ.
ನಿನ್ನ ವಿಷಯದಲ್ಲಿ ಬೇಕಾದದ್ದನ್ನ ಮಾಡುವುದಿಲ್ಲ, ಮಾಡಕೂಡದು.
ಆ ಆ ಇವತ್ತೇ ಕೊನೆ.
ಏನು?
ಅವಳನ್ನು ಬಿಟ್ಟರೆ ಬಿಟ್ಟೆ, ಇಲ್ಲದೆ ಇದ್ರೆ ನಾನು ಹೇಳ್ತೇನೆ ಮತ್ತೆ ರುಮೇಣ ಬಿಟ್ ಬಿಟ್ಟ ಬಿಟ್ಟ, ಇಲ್ಲದೆ ಇದ್ರೆ ನನ್ನ ಎದುರುಗಡೆ ಯಾವತ್ತೂ ಬರ್ಲಿಕ್ಕಿಲ್ಲ.
ಹಾ, ಯಾರನ್ನ? ಹಾ, ಬಿಟ್ರೆ ಬಿಟ್ಟೆ. ಹಾ,
ನಿನ್ನ ಮುಸುಡು ಮೂರು ಮಾಡಿಬಿಟ್ಟೆನು.
ನಾನು ನಿನ್ನ ಎದುರುಗಡೆ ಬರುವುದಕ್ಕೆ ನಾನು ಹುಚ್ಚಲ್ಲ.
ಹಾ,
ನೀನ್ ಆಗಾಗ ಬಂದ್ಕೊಂಡು ಹೋಗ್ಬೇಕು ಬಿಟ್ರೆ
ನೀ ಇಲ್ಲಿದ್ದು ಸಾಯ್ತಿಯಲ್ಲ, ಮತ್ತೆ ನಿನಗೆ ಸರಿಯಾದವ್ರು ಯಾರು ಇಲ್ಲ, ನಾನೇ ಬರ್ಬೇಕು ಸಾಯ್ಕಲ್ಲ.
ಇವತ್ತು ಬಿಡ್ತೇನೆ.
ಹಾ, ನಿನಗೆ ಸರಿಯಾದವರು ಯಾರು ಇಲ್ಲ, ನಾನೇ ಬಂದು ಸಾಯ್ಬೇಕಲ್ಲ.
ಇವತ್ತು ಎಂತದ್ದು ಮನೆಯರ ನಿನಗೆ ಬೇಳೆ ಬೇಯಿಸ್ಕೊಳ್ಳಿಕ್ಕೆ ಇಲ್ಲೊಂದು ಬರ್ಬೇಕು ಬಿಟ್ರೆ ನಮಗ ನೀ ಬರ್ದಾಗಿದ್ರೆ ಏನೂ ತೊಂದರೆ ಇಲ್ಲ.
ಯಾಕೆ ಸುಮ್ಮನೆ? ಯಾರು ಹೇಳಿದ್ದು? ನೀ ಯೋಚನೆ ಮಾಡು, ನೀ ಯೋಚನೆ ಮಾಡು.
ಏನು?
ನಿನ್ನನ್ನು ಎದುರಿಸುವುದಕ್ಕೆ ನಾನೇ ಬರ್ತೇನೆ ಅಂತಾದ್ರೆ ನಾನು ಎಂತವಂತ ಯೋಚನೆ ಮಾಡು.
ಹಾ ಹಾ, ನೀನೀಗ ಬಂದದ್ದೇ ನನ್ನ ಉದ್ಧಾರಕ್ಕೆ ಬಂದದ್ದ? ನಿನ್ನ ಹೆಂಡತಿ ಇದ್ದದ್ದು ಬರುವುದು ಬಿಟ್ಟರೆ ಮತ್ತೆ ಬೇರೆ ಯಾರ ಉದ್ಧಾರಕ್ಕೆ ಬಂದಿದ್ದೀಯ?
ನನ್ನ ನನ್ನ ಉದ್ಧಾರಕ್ಕೆ ಬಂದದ್ದು ಹೌದು ನಾನು.
ಅತ್ ಅಥವಾ ನೀನೀಗ ಬಂದದ್ದು ಬೇರೆ ಯಾರದ್ದು ಹೆಂಡತಿಯನ್ನು ಬಿಡಿಸ್ಕೊಡ್ಲಿಕ್ಕೆ ಬಂದಿದ್ದೀಯ?
ಹಾ,
ಹಾ, ಮತ್ತೆಂತದ್ದು?
ಅಲ್ಲವಲ್ಲ, ನೀ ಯೋಚನೆ ಮಾಡು.
ಏನು?
ನಾ ಮತ್ತೆ ಮತ್ತೆ ಬಂದು ನಿನ್ನನ್ನು ಅವಮಾನಗೊಳಿಸುವುದಕ್ಕಾದ್ರೂ ನಾಲ್ಕು ಮಾತನಾಡ್ತೇನೆ ಅಂತ ಆದ್ರೆ ನೀ ನನ್ನ ಹೆಂಡತಿನ ಬಿಟ್ಕೊಡ್ಬೇಕಿತ್ತ ಬೇಡ.
ಹಾ ಹಾ, ಹೌದು ಪುಣ್ಯಾತ್ಮ, ನಿನಗೆ ಬೇಕು ಎನ್ನುವ ಕಾರಣಕ್ಕಾಗಿ ನಿನ್ನ ಕಾರ್ಯಕ್ಕಾಗಿ ನೀನು ಬರುವುದು ಬಿಟ್ಟು ಬಿಟ್ಟರೆ ಮತ್ತೆ ಬೇರೆಯವರು ಉದ್ಧಾರಕ್ಕೆ ಬಂದಿದ್ದೀಯಾ?
ಆ ನನ್ನ ಕಾರ್ಯಕ್ಕೆ ನಾ ಬರಬೇಕು ಅಂತಾದ್ರೆ ನನಗೆ ಬೇಕಾದ ಸೊತ್ತಾಗಲಿ ವಸ್ತುವಾಗಲಿ ಇಲ್ಲ ನನಗೆ ಬೇಕಾದ ಜೀವ ಆಗಲಿ ಇಲ್ಲಿ ಉಂಟೆನ್ನುವುದು ಅರ್ಥ ಅಲ್ವಾ?
ಆ ಹಾ ಉಂಟು ಉಂಟು ಅಂದ್ರೆ ನಾ ಕೊಡ್ತೇನೆ ಅಂತ ಹೇಳಿದ್ದೇನಾ?
ಇಲ್ಲಿ ಇಲ್ಲದೆ ಇದ್ರೆ ನಾ ಬರ್ತಾ ಇದ್ದ, ನೀ ಕೊಡದೆ ಇದ್ರು ಬಿಡಿಸಿಕೊಂಡು ಹೋಗ್ಬೇಕಾ ಬೇಡ ನಾನು?
ಬಿಡಿಸ್ಕೊಳ್ತೀಯ.
ಹಾ
ಇವತ್ತು ಬಿಡಿಸಿಕೊಳ್ಳುವುದಲ್ಲ, ಇವತ್ತು ಮತ್ತೆ ನೀನು ಈ ಕಡೆ ಬರ್ದೇ ಇದ್ದಷ್ಟು ಹಾಕ್ತೇನೆ.
ಹಾ ನಾನು ನೀನ ನೋಡ್ತೇನೆ ಬಾ. ಬಾರ ಬಾರ.
ಬೇಕಾ? ಮತ್ತೆ ಬೇಕಾ? ಯಾವ ಜಾತಿಯ ಆ ರೀತಿ ಪೆಟ್ಟಿದ್ರು ಅಧಿಕ ಪ್ರಸಂಗಿ, ಹಣೆ ಬರಹಗೆಟ್ಟವನೇ, ಎಷ್ಟು ಸಾರಿ ಆಯಿತು. ಬೇಡ ಬೇಡ ಬೇಡ, ನಿನ್ನಷ್ಟಕ್ಕೆ ನೀನು ಅಲ್ಲಿ ಬದುಕು ಇರುವಂತ ಹೇಳಿದ್ರೆ ಕೇಳದೆ ಮತ್ತೆ ಮತ್ತೆ ಬರ್ತೀಯ. ಬರುವುದು, ನಮ್ಮ ನಿದ್ದೆ ಹಾಳು ಮಾಡುವುದು, ನೀ ಪೆಟ್ಟು ತಿಂದ್ಕೊಂಡು ಹೋಗುವುದು. ಈಗಲೂ ನಿನ್ನನ್ನು ಇಲ್ಲಿಯೇ ಕೊಂದು ಮುಗಿಸಿದ್ರೆ ಕೇಳುವವರು ಯಾರೂ ಇಲ್ಲ. ಆದ್ರೆ ನಿನ್ನನ್ನು ಕೊಲ್ಲುವುದಿಲ್ಲ. ನಿನಗೆ ಬಲಗಾಲಲ್ಲಿ ಬೇಡ ಅಂತ ಎಡಗಾಲಲ್ಲಿ ಒದ್ದಿದ್ದೇನೆ. ನಿನ್ನ ಹಣೆ ಬರಹಕ್ಕದೇ ಸರಿ, ನೆನಪಿಟ್ಟುಕೋ. ಬಿದ್ರು ಗುಟ್ರು ಹಾಕುವುದು ಬಿಡಬೇಡ ನೀನು. ಗಂಟಲು ಒತ್ತುತ್ತೇನೆ ನೋಡು, ಇನ್ನು ಗುಟ್ರು ಹಾಕು. ಇನ್ನೆಲ್ಲಿಯಾದ್ರೂ ಈ ಕಡೆಗೆ ತಲೆ ಹಾಕಿ ಮಲಗಿದ್ರೆ ಜಾಗ್ರತೆ.
ಹೋದ ಅಣ್ಣ.